ಬೆಂಗಳೂರು ಪದವೀಧರರ ಕ್ಷೇತ್ರ, ಅದು 36 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಕ್ಷೇತ್ರ. ಹಾಗಾಗಿ ಬೆಂಗಳೂರು 28 ವಿಧಾನಸಭಾ ಕ್ಷೇತ್ರ, ಆರು ಹೊರಗಡೆ ರೂರಲಲ್ಲಿ ಆರು ಕ್ಷೇತ್ರ, ಒಂದು ಏಳು ಕ್ಷೇತ್ರ, ಟೋಟಲ್ 36 ಕ್ಷೇತ್ರ ಬರುತ್ತೆ. ಆ 36 ಕ್ಷೇತ್ರದ ಒಂದು ಏನು ಒಂದು ಸೇರಿ ಒಂದು ಪದವೀಧರ ಕ್ಷೇತ್ರ ಆಗುತ್ತೆ. ಈ ಕ್ಷೇತ್ರದಲ್ಲಿ ಈಗ ನಮ್ಮ ರಾಮೋಜಿಗೌಡರು ಅಭೂತಪೂರ್ವ ಜಯವನ್ನು ಗಳಿಸಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ನಮ್ಮ ನಾಯಕರ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಸುಮಾರು 6 ತಿಂಗಳ ಹಿಂದೆನೇ ಅವ್ರನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಸಾಹೇಬರು, ನಮ್ಮ ಸುರೇಶ್ ಸಾಹೇಬರು ಹಾಗೂ ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು, ಇನ್ನು ಎಲ್ಲ ಅನೇಕ ಮುಖಂಡರುಗಳು ಮತ್ತು ನಮ್ಮ ನಮ್ಮ ಪುಟ್ಟಣ್ಣವರು ಕೂಡ ಅವರಿಗೆ ಸಹಕಾರವನ್ನು ನೀಡಿ ಈಗ 6 ತಿಂಗಳ ಹಿಂದೆನೇ ಅವ್ರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದರು. ಅದಾದ ಮೇಲೆ ಅವರು ಮಾಡಿದಂಥ ಒಂದು ಅಭೂತಪೂರ್ವ ಕೆಲಸ ಏನು ಅಂತಂತ ಹೇಳಿದ್ರೆ, ಎಲ್ಲ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿನಲ್ಲಿ ಮೊದಲನೇದಾಗಿ ನಾವು ಪದವೀಧರನ ನೋಂದಣಿ ಮಾಡಬೇಕು ಅಂತಂತೇಳಿ ತೀರ್ಮಾನ ತಗೊಂಡಿದ್ವಿ. ಆ ಎಲ್ಲರನ್ನೂ ಆಯಾ ಭಾಗದ ಮುಖಂಡರನ್ನ ಕರೆದು ಅಲ್ಲಿ ಶಾಲಾ ಕಾಲೇಜುಗಳ ಮುಖ್ಯಸ್ಥರು ಇರ್ಬೋದು, ಮತ್ತು ಪಕ್ಷದ ಮುಖಂಡರುಗಳಿರ್ಬೋದು, ಮತ್ತು ಬೇರೆ ಬೇರೆ ಎಲ್ಲ ಮುಖಂಡರುಗಳಿರ್ಬೋದು, ಅವ್ರನ್ನೆಲ್ಲ ಒಗ್ಗೂಡಿಸಿ ಒಂದು ಮೀಟಿಂಗ್ಗಳನ್ನ ಸತತವಾಗಿ ಮಾಡ್ಕೊಂಬಂದು ಅವರಿಗೆ ಜವಾಬ್ದಾರಿಗಳನ್ನ ಕೊಟ್ಟು ಮೊದಲನೇದಾಗಿ ನೋಂದಣಿ ಕಾರ್ಯಕ್ರಮವನ್ನು ಮುಗಿಸೋದು. ಸುಮಾರು ಒಂದು ಒಂದು ವರ್ಷದಿಂದನೂ ಕೂಡ ಅವರು ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ಕೊಂಬಂದರು. ನಾವು ಕೂಡ ವಿಶೇಷವಾಗಿ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನು ನನಗೆ ಮತ್ತು ನಮ್ಮ ಸ್ನೇಹಿತರಿಗೆಲ್ಲ ಸೇರಿಸಿ ಕೊಟ್ಟರು. ಅದು ಕೂಡ ಎಲ್ಲೂ ಕೂಡ ನಾವು ಬಹಳ ಪ್ರಾಮಾಣಿಕವಾಗಿ ಸುಮಾರು 10 ತಿಂಗಳಿಂದ ನೋಂದಣಿ ಇರ್ಬೋದು, ನಾವು ಕೂಡ ಒಂದು 2000, 1850, 2000ವರೆಗೂ ನೋಂದಣಿಯನ್ನು ಮಾಡಿಸಿ ಇಲ್ಲಿ ಎಲ್ಲ ನಮ್ಮ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು ಮತ್ತು ಎನ್ರೋಲ್ ಮಾಡಿಸಿದಂಥ ಮುಖಂಡರುಗಳು ಮತ್ತು ನಮಗೆ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಸಹಕಾರವನ್ನು ನೀಡಿ ನಮಗೆ ಇಲ್ಲಿ ಚುನಾವಣೆಯನ್ನು ಮಾಡೋದಕ್ಕೆ ತುಂಬ ಅನುಕೂಲ ಆಯಿತು. ಈಗ ಮೊನ್ನೆ ನಡೆದ ಏನು 3ನೇ ತಾರೀಕು ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ ಸಾಹೇಬರ ಸಾರಥ್ಯದಲ್ಲಿ ಮತ್ತು ಸುರೇಶ್ ಅವರ ಸಾರಥ್ಯದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಹನುಮಂತರಾಯಪ್ಪರ ಒಂದು ಅವ್ರಿಗೂ ಮಾರ್ಗದರ್ಶನದಲ್ಲಿ, ಕುಸುಮಾ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷಗಳು, ವಾರ್ಡ್ ಅಧ್ಯಕ್ಷಗಳು, ಮಹಿಳಾ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷಗಳು ಮತ್ತು ಎಲ್ಲ ಕಾರ್ಯಕರ್ತರು, ಅದ್ರ ಜೊತೆಗೆ ನಮ್ಮ ಏನು ಎನ್ರೋಲ್ ಮಾಡಿದ್ರಲ್ಲ, ಎನ್ರೋಲ್ ಮಾಡಿದಂಥ ಪುಣ್ಯಾತ್ಮರು ಕೂಡ ಎಲ್ಲ ಮುಖಂಡರುಗಳು ಅವತ್ತು ನಮ್ಮ ಅಂಬೇಡ್ಕರ್ ಕಾಲೇಜ್ ಹತ್ರ ಬಂದು ಅದು ಅಭೂತಪೂರ್ವವಾಗಿ ನಿಂತು ನಮ್ಮ ರಾಮೋಜಿಗೌಡರ ಪರವಾಗಿ ಮತವನ್ನು ಯಾಚನೆ ಮಾಡಿ ಒಂದು ಮತವನ್ನು ಕೊಟ್ಟರು. ಆ ಕಾರಣದಿಂದ ನಮ್ಮ ರಾಮೋಜಿಗೌಡರು ನಮ್ಮ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರ ಕೂಡ ನಾವು ಲೀಡಿಂಗನ್ನು ಕೊಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಸಕ್ರಿಯವಾಗಿ ಎಲ್ಲ ಶಾಲಾ ಕಾಲೇಜುಗಳ ಒಂದು ಭೇಟಿಯನ್ನು ನೀಡಿ, ಅದಾದಮೇಲೆ ಪದವೀಧರರನ್ನ ಯಾವ್ಯಾವ ಮೂಲೆಯಲ್ಲಿದ್ದಾರೆ, ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ಪತ್ತೆ ಹಚ್ಚಿ ಅವ್ರಿಗೆ ದಯವಿಟ್ಟು ಅನುದಾನ ನಮ್ಮ ಮುಖಂಡರುಗಳಿಗೆ, ನಮ್ಮ ಕ್ಯಾಂಡಿಡೇಟ್ಗೆ ಮತವನ್ನು ನೀಡಬೇಕು ಅಂತಂತ ಕೇಳಿಕೊಂಡು ಅವ್ರನ್ನೆಲ್ಲ ಇದು ಮಾಡಿದಾಗ ನಮಗೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಆ ಪುಣ್ಯಾತ್ಮರೆಲ್ಲ ಬಂದು ನಮಗೆ ನಮ್ಮ ಪರವಾಗಿ, ನಮ್ಮ ಕ್ಯಾಂಡಿಡೇಟ್ ಪರವಾಗಿ ಮತವನ್ನು ನೀಡಿದ್ರು ಅಂಬೇಡ್ಕರ್ ಕಾಲೇಜಲ್ಲಿ. ನಾನು ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ನಾಯಕರುಗಳು, ಮೊದಲನೇದಾಗಿ ನಮ್ಮ ನಾಯಕರುಗಳಿಗೆ, ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಸುರೇಶ್ ಸಾಹೇಬ್ರು ಇರ್ಬೋದು, ನಮ್ಮ ಹನುಮಂತರಾಯವರು, ಕುಸುಮಾ ಮೇಡಮ್ ಅವರು ಇರ್ಬೋದು, ಮತ್ತು ಎಲ್ಲ ಮುಖಂಡರುಗಳು, ಮತ್ತು ಎನ್ರೋಲ್ ಮಾಡಿದಂಥ ಮುಖಂಡರುಗಳು, ಹಾಗೆಯೇ ನಮ್ಮ ಸ್ನೇಹಿತರು, ನನ್ನ ಜೊತೆ ಸಕ್ರಿಯವಾಗಿ ಹಗಲು ರಾತ್ರಿ ದುಡಿದಂಥ ನಮ್ಮ ಅನೇಕ ಸ್ನೇಹಿತರಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ನಮ್ಮ ರಾಮೋಜಿಗೌಡರು ನನಗೆ ಸುಮಾರು ಒಂದು 10 ತಿಂಗಳಿಂದ ನನಗೆ ಪರಿಚಯ ಆಗಿದ್ದು, ಅವ್ರ ಪರಿಚಯ ಆದಮೇಲೆ ನಮಗೆ ಒಂದು ಜವಾಬ್ದಾರಿಯನ್ನು RR ನಗರದ ಹಣ ನೀವೇ ಜವಾಬ್ದಾರಿ ತಗೊಳ್ಬೇಕು ಅಂತಂತೇಳಿ ನನಗೆ ವಹಿಸ್ಕೊಟ್ರು, ನಮಗೆ ಮತ್ತು ನಮ್ಮ ಸ್ನೇಹಿತರಿಗೆಲ್ಲ. ಆ ಸಂದರ್ಭದಲ್ಲಿ ನಾನು ಜವಾಬ್ದಾರಿ ಹಗಲು ರಾತ್ರಿ ಶ್ರಮ ಹಾಕಿ ನೋಂದಣಿ ಮಾಡಿಸೋದ್ರಿಂದ ಹಿಡಿದು ಕೂಡ ನಾವೆಲ್ಲರನ್ನೂ ಮೀಟ್ ಮಾಡಿ ನಾವು ಒಂದು ಓಟನ್ನು ತಂದು, ಅದು ವಿಶೇಷವಾಗಿ ಈಗ ನಿನ್ನೆ ನಡೆದಂಥ ಚುನಾವಣೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದ ಮುಖಂಡರುಗಳು ಮತ್ತು ಎನ್ರೋಲ್ ಮಾಡಿದ್ದಂಥ ಮುಖಂಡರುಗಳು, ಪಕ್ಷದ ಮುಖಂಡರುಗಳು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಈ ಚುನಾವಣೆಯನ್ನು ಎದುರಿಸಿದ್ರಿಂದ ನಮ್ಮ ರಾಮೋಜಿಗೌಡರುಗಳು ಬಹಳ ಅತ್ಯಧಿಕ ಮತಗಳಿಂದ ಜಯಗಳಿಸಲು ಸಾಧ್ಯ ಆಯಿತು. ಅವರಿಗೆ ಎಲ್ಲರಿಗೂ ಕೂಡ ಇದೇ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳಿಗೂ ಮತ್ತು ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.